ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತರ ಬಂದು ನೋಡ್ರಿ. ಇವತ್ತಿನ ಡೇ ಬ್ಲಾಗ್ನ ಈಗ ನೋಡ್ರಿ ಸಂಜೆ ಮ್ಯಾಗ ಸ್ಟಾರ್ಟ್ ಮಾಡಕ್ಕಂತೀನಿ. ಆ್ಯಕ್ಚುಲಿ ಏನಪ್ಪ ಅಂತಂದ್ರೆ ಲತ್ತಿಗುನಿಗೆ ಕವರ್ ಸುತ್ತೋದಿತ್ತು. ಸೊ ಎಲ್ಲ ಹರಿದೋಗಿತ್ತು. ಸುತ್ತಬೇಕು ಸುತ್ತಬೇಕು ಅಂದ್ಕೊಂಡು ಒಟ್ಟು ಸುತ್ತಕನ ಆಗಿರಲಿಲ್ಲ. ಸೊ ಇವತ್ತು ಸುತ್ತಿದ್ರಾತ ಆ್ಯಂಡ್ ನಿಮ್ಮ ಜೊತೆ ನಮ್ಮ ಬ್ಲಾಗ್ನಾಗ ಶೇರ್ ಮಾಡ್ಕೊಂಡ್ರಾಯ್ತು. ಸ್ವಲ್ಪ ವೀವರ್ಸ್ ಲತ್ತಿಗುನಿಗೆ ಕವರ್ ಸುತ್ತದ ಹೆಂಗಕ್ಕ ತೋರಿಸ್ಕೊಡ್ರಿ ಅಂತೇಳಿ. ಸೊ ಆಲ್ರೆಡಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಒಂದು 2.5 ವರ್ಷ 3 ವರ್ಷದಿಂದ ಶೇರ್ ಮಾಡ್ಕೊಂಡೇನಿ. ಸೊ ಅದು ವಿಡಿಯೋ ಭಾಳ ಹಿಂದೋಗಿರ್ತೈತಿ. ಸೊ ಹಾಗಾಗಿ ಮತ್ತೊಮ್ಮೆ ತೋರಿಸಿದ್ರೆ ಆಯ್ತು, ಹೆಂಗಿದ್ರು ಸುತ್ತಕ್ಕಂತೀನಲ್ಲ ಅಂತೇಳಿ. ಸೊ ಇವತ್ತಿನ ಬ್ಲಾಗ್ನಾಗ ತೋರಿಸ್ತೀನಿ ನೋಡ್ರಿ. ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಅಂದ್ರೆ ನಿಮ್ಗೆ ಗೊತ್ತಾಗತ್ತೆ.
ಸುತ್ತುವ ಎಲ್ಲಿರ್ತಾನ.
ಸುತ್ತುವಾಗ ಮತ್ತೆ ಇರ್ತಾನ, ಮತ್ತ ಕಲ್ಸುದು ಹೆಂಗ?
ಸರಿ, ದೊಡ್ಡವಾಗಿಂದ ಸುತ್ತ ನಮ್ಗೆ ಸುತ್ತಾಕ ಬರಂಗಿಲ್ಲ, ಒಬ್ರಿಗೆ ಇಬ್ರು ಬೇಕು.
ಹಾಂ, ಸುತ್ತ. ಹಾಂ. ಹ್ಞೂ.
ಸೊ ನೋಡ್ರಿ ಫ್ರೆಂಡ್ಸ್, ರೊಟ್ಟಿ ಮಾಡೋ ಲತ್ತಿಗುನಿಗೆ ಹಾಳಿ ಸುತ್ತೋದು ಹೆಂಗಕ್ಕ ಅಂತೇಳಿ ಕೇಳ್ತಿದ್ರಿ.
ಜಗ್ಗು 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 ಅದನ್ನ ಹಾಳಿ ಜಗ್ಗು.
ಸೊ ಈಗ ನೋಡ್ರಿ ಸುತ್ತಾಕಂತೀವಿ, ತೋರ್ಸಾಕಂತೀವಿ. ಇದಕ್ಕೇನಂದ್ರ ಬೆಲ್ಲೂನಿಗೇನ ಏನ ಅಂದ್ರ ಅವರು. ಎಮ್ ಇದಕ್ಕೆ ಏನಂತಾರೆ ಅಮ್ಮ?
ಲತ್ತಿಗುಣಿ.
ನಮ್ಮ ಕಡೆ ಲತ್ತಿಗುನಿ ಅಂತೀವಿ, ಅದು ಬೇರೆ ಕಡೆ
ಇಲ್ಲಿ ಏನಂತಾರ? ಇವ ನಮ್ಮ ಕಡೆ ಲತ್ತಿಗುಣಿ ಅಂತಾರ.
ಎಲ್ಲಾರ ಮನ್ಯಾಗ ಇಲ್ಲ ಅಲ್ವೇ?
ಬೆಲ್ಲೂನಿಗೆ ಬೆಲ್ಲೂನಿಗೆ ಅಂದ್ರೆ ಅವರು.
ಅಡಿಗೆ ಮನೆ ಜಗಳ ಇದ್ರೆ ಇದು ಇದನ್ನ ತಗೊಂಡು ಇರ್ತಾರಲ್ಲ.
ಇದ್ರ ಇದ್ರ ತಗೊಂಡ್ ನೋಡ್ತಾರೆ ನೋಡಿ.
ಎಲ್ಲಿ ನೋಡಿ ಅಪ್ಪ,
ಹ್ಞೂ.
ಎಲ್ಲಿ ನೋಡಿ ಅಡಿಗೆ
ಇತ್ತಂತಂದ್ರೆ
ನೋಡಿದಲ್ಲ.
ಮನಿ ಜಗಳಿದ್ರೆ ಇದನ್ನ ತಗೊಂಡ್ ಹೊಡಿತಾರ ಅಂತ ಎಲ್ಲೇ ನೋಡೇ ನೀವು ಸೀನು.
ಹ್ಞೂ.
ಈ ಪಿಕ್ಚರ್ ನೋಡಿ ಏನ್ ರಿಯಲ್ ಆಗಿ ನೋಡಿ?
ಎಲ್ಲ ಹುಟ್ಟು ತೊಗೊಂಡು ಬಿಡ್ತಾರೆ ಹುಡುಗರು.
ಹುಟ್ಟು
ಹುಟ್ಟು.
ಹುಟ್ಟು ಸಿಕ್ಕ್ರ ಹುಟ್ಟು ತಗೊಂಡ್ ಹೊಡಿತಾರ, ಉದುಗುಳಿ ಸಿಕ್ಕ್ರ ಉದು ತಗೊಳ್ಳಿ ತಗೊಂಡ್ ಹೊಡಿತಾರ, ಲತ್ತಿಗುಣಿ ಸಿಕ್ಕ್ರ ಲತ್ತಿಗುಣಿ ತಗೊಂಡ್ ಹೊಡಿತಾರ.
ಊದುಗಳಿ ಕಟ್ಗೆ ಊದುಗಳಿ ಕಟ್ಗೆ ಅಲ್ಲ, ಕಟ್ಗೆ ಇರುವ ಊದುಗಳಿ.
ಸೊ ನೋಡ್ರಿ ಫ್ರೆಂಡ್ಸ್, ಅಬ್ಸರ್ವ್ ಮಾಡ್ರಿ ಹೆಂಗೆ ಸುತ್ತದ ಅಂತೇಳಿ. ಹಿಂಗೊಂದು ಸಿಂಗಲ್ ಪೇಪರ್ನ ಸರಿ ಅವ್ರ ಮೀನ ಹಿಂಗೊಂದು ಸಿಂಗಲ್ ಪೇಪರ್ನ ಕಟ್ ಮಾಡ್ಕೊಂಡೈತಿ. ಸೊ ಈ ಥರ ನೋಡ್ರಿ, ಈ ಥರ ಕವರ್ ಪೇಪರ್ ಅಂತ ನೋಡ್ರಿ ನಾನು.
ಜಕ್ ಜಕ್ ಓ ಜಕ್.
ಇದು ಇಲ್ಲೈತಲ್ಲ, ಇಲ್ಲೇನೈತಲ್ಲ ಫ್ರೆಂಡ್ಸ್, ಇದು ಅಡ್ಜಸ್ಟ್ ಇದನ್ನ ಕಟ್ ಮಾಡಿ ತೆಗಿಬೇಕು. ಮತ್ತು ಇದ್ರಾಗ ಇಲ್ಲಿ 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 ಕಟ್ ಮಾಡ್ಕೋಬೇಕು. ಅವಾಗ ಈ ಥರ ಫುಲ್ ಶೀಟ್ ಸಿಗ್ತೈತಿ. ಸೊ ಅದನ್ನ ಹಿಂಗತೆ ಸುತ್ಕೋಬೇಕು ನೋಡ್ರಿ. ಸುತ್ಕೊಂಡು ದಾರ ರೀ ನೋಡ್ರಿ, ಈ ಥರ ಒಂದು ಮತ್ತು ದಾರ ಬೇಕಾಗತ್ತೆ ಕಟ್ಟಕ್ಕೆ. ಈ ಥರ ಒಂದು ಇದನ್ನ 3 ಎಳೆ ಮಾಡ್ಕೊಂಡು ನಾನು, ಅಂದ್ರೆ ಗ್ರಿಪ್ ಸಿಗುತ್ತೆ ಅಂತೇಳಿ ಕಟ್ಟಕ್ಕೆ. ಸಿಂಗಲ್ ಎಳೆ ಆದ್ರೆ ಜರ್ಜರ್ದು ಹೋಗುತ್ತಾ. ಹಿಂಗತೆ ಎರಡು ಮಾಡ್ಕೋಬೇಕು ನೋಡ್ರಿ. ಇನ್ನೊಂದು ಮಾಡ್ತೀನಿ ತಡ್ರಿ. ನೋಡ್ಕೋ ಹೆಂಗೆ ಕಟ್ಟೋದು ಅಂತೇಳಿ. ಮಾಮ ಇಲ್ಲಾರ್ದಾಗ ನೀನ ಒಂದು ಕಟ್ಕೊಡ್ಬೇಕು. ಇನ್ನೊಂದು ಸ್ವಲ್ಪ ದಾರ ಉಳ್ಸಿದಿಲ್ಲ ಇಲ್ಲಿ ಈ ಸೈಡ್. ಒಂದು ದಾರ ತೊಗೊಂಡು ಒಟ್ಟು ಸುತ್ತ ಹೊಡಿಬೇಕು ನೋಡ್ರಿ ಇಲ್ಲಿ. ನೋಡಲ್ಲ ಹೆಂಗೆ ಕಟ್ಟಿದ್ ಹೆಂಗಾಗೈತೆ ಅದು.
ಕಟ್ ಮಾಡ್ಕೋದನ.
ಕೈ ಸರಸ್ಬೇಕು ನೀನು.
ಕಟ್ ಮಾಡ್ಕೊ.
ಸರಿ ಬಾ.
ಸುತ್ತರ ಸುತ್ತಂಗ್ ಸುತ್ತಾಕತ್ತಿ ಸುತ್ತರ.
ದಾರ ಸ್ವಲ್ಪ ಸಾಂದ ತಗೊಂಡು ಅಳಗಾಡ್ಸ್ಬೇಡಲ್ಲ, ಗಟ್ಟಾಗೋದಿಲ್ಲ ಮತ್ತೆ. ಇಲ್ಲಿ ನೋಡಿ ನೀವ ಯಪ್ಪ ರೀ.
ಹ್ಞೂ, ಹಿಡ್ಕೊ ಅಷ್ಟೇ.
ಬಿದ್ದಿಯೋ ಯಪ್ಪ.
ಯಾಕೇರಿ ಇನ್ನ? ಅಲ್ಲೇ ನಿಂದ್ರು ಒಂದು ತಾಸು. ಚೀಪೂನು ಬನ್ನೀರಿ ಜೋಕಾಲಿ, ಜೀವನದ ಮ್ಯಾಲೆ ಇರುವುದು ಜೋಕಾಲಿ. ಚೀಪೂನು ಬನ್ನೀರಿ ಜೋಕಾಲಿ, ಜೀವನದ ಮ್ಯಾಲೆ ಇರುವುದು ಜೋಕಾಲಿ. ಅದ್ರ ಕೈ ಇನ್ನ ಇಳಿ, ಕಾಲು ಇಡಬೇಡ ಇದಕ್ಕೆ, ಮನ್ಸಲ್ದಾನಿಗೆ ಇಡಬೇಡ. ಹ್ಞೂ ಹ್ಞೂ ಇಳಿ ತಳ.
ತೋರ್ಸು.
ಯಾವ ಸೀರೆ ಅಂತ ಹೇಳಿ ಕಳಿಸ್ರಿ.
ಆ ನೀರು ತೊಗೊಂಬರಪ್ಪ, ಥರ್ಮಸ್ ಅಲ್ಲೈತಲ್ಲ.
ಫುಲ್ ಫಿಟ್ ಆಗೈತ್ಲ?
ಹ್ಞೂ, ಫಿಟ್ ಆಗೈತೆ ನೋಡ್ರಿ ಫ್ರೆಂಡ್ಸ್. ಸುತ್ತೋದಾಯಿತು ಲತ್ತಿಗುನಿಗೆ ಕವರ್. ಹಿಂಗೆ ನೋಡ್ರಿ ಸುತ್ತೋದು. ಹಿಂಗತ್ತೆ ಸುತ್ಕೊಂಡು ಜೋಳದ ರೊಟ್ಟಿ ಮಾಡೋದು ನೋಡ್ರಿ.
ಹಿಂಗ್ ಮಾಡೋದು ನೋಡ್ರಿ.
ಹ್ಞೂ, ಹಿಂಗೆ ಮಾಡೋದು ನೋಡ್ರಿ. ನಮ್ಮ ಅರ್ವಿನ ಹೇಳ್ಕೊಡ್ತಾ ನೋಡ್ರಿ.
ಎಸ್ ನೋಡ್ರಿ ಫ್ರೆಂಡ್ಸ್, ಹಂಗೆ ಒಂದು ಸ್ವಲ್ಪ ಮಾರ್ಕೆಟ್ನಾಗ ಕೆಲಸ ಇತ್ತು. ಹಸ್ಬೆಂಡು ಫೋನ್ ಮಾಡಿದ್ರು, ಡ್ಯೂಟಿಯಿಂದ ಬರಬೇಕಾದ್ರೆ ನಾನು ಬರೋರಾಗ ರೆಡಿ ಆಗಿರು ಅಂತೇಳಿ. ಸೊ ನಾವು ಲತ್ತಿಗುಣಿಗೆ ಕವರದು ಬಡ ಬಡ ಸುತ್ತಿ ಹಸ್ಬೆಂಡ್ ಡ್ಯೂಟಿಯಿಂದ ಬರೋರಾಗ ರೆಡಿ ಆದೆ. ಸೊ ರೆಡಿಯಾಗಿ ಬಂದ ಕೂಡಲೇ ಮಾರ್ಕೆಟಿಗೆ ಹೋದ ಕೆಲಸ ಎಲ್ಲ ಮುಗಿಸ್ಕೊಂಡು, ಸೊ ಈಗ ಹಂಗೆ ಬರ್ತಾ ಮನೆಗೇನಾದರೂ ಒಂದು ತಿನಿಸು ತೊಗೊಂಡು ಹೋಗೋಣ ಅಂತಂದು ಇಲ್ಲೇ ನೋಡ್ರಿ ಚಿಪ್ಸು ಆ್ಯಂಡ್ ಚಕ್ಲಿ, ಪೇಡ ಅದೆಲ್ಲ ತೊಗೊಂಡ್ವಿ, ಸೇವು. ಸೊ ಮನೆಗೆ ತಿನ್ನಕ್ಕೆ ಅಂತೇಳಿ. ನನ್ಗೆ ಸ್ವಲ್ಪ ಒಣ ಕೆಮ್ಮು ಟೈಪ್ ಇರೋದ್ರಿಂದ ಸುಮ್ಮನೆ ಹಿಂಗೆ ಮಾತಾಡೋ ಮುಂತ ಹಿಂಗೆ ಒಣ ಕೆಮ್ಮು ಬಂದೋ ರೀತಿ ಆಗತ್ತೆ. ಸೊ ಹಂಗಾಗಿ ಚಿಪ್ಸ್ ತಿಂದ್ರೆ ಆರಾಮಾಗತ್ತೆ ಅಂತಂದು ಚಿಪ್ಸ್ ತಗೊಂಡೆ. ತೊಗೊಂಡು ಹಿಂಗೆ ಮನೆಗೆ ಬಂದ್ವಿ ನೋಡ್ರಿ.
ಹ್ಞೂ, ತಗೋ, ನಿನಗ ನೋಡು ಹೊಸ ಇವು ತಗೋತೀನ. ಇಡೀ ಅಮ್ಮ.
ಪಲ್ಯವು ಇದು ಇದು ಏನಂತ ಕೊಟ್ರ ಇದ ಪಲ್ಯವ?
ಅದೇನಾರ ಒಂದು ತಪ್ಪಲ ಮಿಕ್ಸ್ ಮಾಡಿರ್ತಾಳ.
ಪಲ್ಯವ ಇದು ಹೂವು ಬೇರೆ ಐತೆ ನೋಡು, ದನ ತಿನ್ನೋದು.
ಒಂದ ತಿನ್ನು, ನಾಳೆಗೆ ಎಲ್ಲರಿಗೂ ಒಂದು ಕೊಡ್ತೀನಿ ತಗೋ ಇಲ್ಲಿ. ತಗೋ, ಒಂದ್ ತಗೋ, ಒಂದ ತಗೋ ತಗೋ.
ಯಪ್ಪ, ಮುಂಜಾನೆ ತಿನ್ನಾಕ
ಈಗ ಒಂದು ಟೇಸ್ಟ್ ಮಾಡ್ಯಮ್ಮ ಈಗ.
ಮನೆ ಕಿಟ್ಟಿಗೆ ಏನು ಕೊಡ್ತೆ?
ಈಗ ಇಡ್ಬೇಕು.
ಇಲ್ಲೇ ತಳ ಮುಕ್ಕೊಂಡ ನಾನು ಇಲ್ಲಿ ಫೋಟೋದಾಗ.
ಯಾವ ಫೋಟ?
ಅರಿವಿನ.
ಅರಿವಿನ ಎಲ್ಲಿ ಮುಕ್ಕೊಂದನ?
ಈಚೆ ಕಡೆ ಫೋಟೋದಾಗ.
ಹ್ಞೂ.
ಆಚೆ ಕಡೆ ಫೋಟೋದಾಗ ಕುಂದಿರ್ತೀರೇನು? ಎರಡು ತಲೆ ಮುಕ್ಕೊಂಡಿಸ್ತೀರಿ.
ಹ್ಞೂ, ಎರಡು ತಲೆ ಮುಕ್ಕೊಂದಾರ.
ಅವ್ನ ಅಲ್ಲಿ ಮಾರಿ ಆಗಲಾಗೈತಿ.
ಹಾಂ.
ಇಲ್ಲಿ ವಾಕುನ್ ಹತ್ತಾನ ಹಿಂಗೆ.
ಹಾಂ.
ಅವ.
ಅದರ ಎರಡ್ರೊಳಗ ಅನ್ವಿತ ಯಾರು, ಅರಿವಿನ ಯಾರು?
ಈಗ ಅರಿವಿನ ತಳ ಮುಕ್ಕೊಂದಾನ ಕುರ್ಚೇಕ ಅಣಿತ.
ಮತ್ತ ಇಬ್ರು ತಳ ಮುಕ್ಕೊಂದ, ಎರಡು ಪುಟದ ತಳ ಮುಕ್ಕೊಂಡಿದ್ದೈತಿ, ಎರಡು ಪುಟದಾಗ ಕುರ್ಚಿ ಮ್ಯಾಗ ಕುಂತಿದ್ದೈತಿ.
ಅವರ ಅಣಿತನು ಅರಿವಿನನು.
ಹ್ಞೂ. ಯಾರು ಅನ್ವಿತನ ಅರಿವಿನ ನೋಡ.
ಅಲ್ಲ, ಅದ್ರಾಗ ದೊಡ್ಡದ ಕಾಣ್ತೈತೆ ನನಗ. ಕುರ್ಚದ ಮೇಲೆ ಕುಂತಾರು ಅರಿವಿನ ನಾವ.
ಎರಡು ಆಚೆ ಕಡೆ ಪುಟ, ಎರಡು ಪುಟದಾಗ ಕುರ್ಚಿ ಮ್ಯಾಗ ಕುಂತಾರ.
ಈಚ್ ಕಡೆ ಈಚ್ ಕಡೆ ಅದ.
ಇಲ್ಲೇ ತಳಕ್ ಕುಂತಾನಲ್ಲ ಅವ ಅರಿವಿನ ಮುಕ್ಕೊಂದನಲ್ಲ ಹಿಂಗ ಹೊಟ್ಟೆ ಹಚ್ಚಿ.
ಇವ್ರ ಯಾರ?
ಮತ್ತ ಈಚೆ ಕಡೆ ವಾಟೆ ಹಚ್ಚಿ ಮುಕ್ಕೊಂದಿಲ್ಲನ?
ಇಲ್ಲಿ ಹೊಟ್ಟೆ ಹಚ್ಚಿ ಮುಕ್ಕೊಂದನಲ್ಲ, ಆಕೆ ಅಣಿತನ ಗತೆ ಕಾತ.
ಹಾಂ, ಈಗ ಅರಿವಿನ ಯಾವ ಪುಟ?
ಅರಿವಿನ ಇದ್ರಾಗ ಕಾಣ್ತಾನ ನನಗೆ. ಅದ್ರಾಗ ಅರಿವಿನ ಕಾಣವಲ್ಲ.
ಅರಿವಿನ ಕಾಣವಲ್ಲ.
ಯಪ್ಪ.
ಸಮೀಪ ಬಂದು ನೋಡ್ತಾಳೆ ಈಗ ನಮ್ಮಮ್ಮ. ಹ್ಞೂ.
ಅಲ್ಲೇ ಇಡು ಯಪ್ಪ, ಈಗ ಯಾಕೆ ಚಲಿಸು.
ನಮ್ಮಮ್ಮ ನೋಡ್ತಾನೆ.
ಆಗ ಅಣಿತನ ಮಾರಿನ ಗತೆ ಏನ ಅದಾರ ಅವ್ರು ಇವರಿಬ್ರು.
ಹ್ಞೂ.
ಪೆಂಡೆ ಗೆಜ್ಜೆ ಮಾಡ್ಕ ಗೆಜ್ಜೆ ಹಾಕ್ಯಾಳ.
ಹ್ಞೂ.
ಇವ್ರು ಮೂರು ಮಂದಿ ಅವರ ಅಣ್ಣ, ಇವನ ಅಣ್ಣ ಅನಿತಾ ಅಯ್ವ ಅರಿವಿನ.
ಅನ್ವಿತಕ್ಕಿ.
ಈಗ ತಳ ಮುಖದ.
ಮೂರು ಮೂರು ಮಂದಿ ಅನ್ವಿತನ.
ಅನಿತಾರನ ಇವರು ಅವರು ಅಲ್ಲಿ.
ಯಾವ್ರು ಯಾರು ನೋಡು.
ಯಪ್ಪ, ಇಲ್ಲೇ ತಳಗ ಮುಖಂದನಲ್ಲ ಅರಿವಿನ ಅಲ್ಲ ಅಯ್ಯವ.
ಹ್ಞೂ, ಅರಿವಿನ. ಮೂರು ಮಂದಿ ಅರಿವಿನನ.
ಅರಿವಿನ. ಆ.
ಮೂರು ಅರಿವಿನನ.
ಇವು ಮೂರು ಅರಿವಿನ.
ಹಾ.
ಅಯ್ಯೋ.
ನೀನು ಒಂದ ಪುಟದಾಗ ಎಲ್ಲಾರ ಒಂದ್ ಮಾಡಿದ್ದಿನ?
ಮೂರ್ ಮಂದಿ ಅದಾರ ಅರವಿಂದ್ ಅಂತ ಹಂಗ ಸೇಮ್.
ಹ್ಞೂ. ಈಕಿ ಈ ತಳ ಮುಕ್ಕೊಂಡಾಗ ಚೆನ್ನಾಗಿ.
ಒಂದ ಫೋಟೋದಾಗನ ಮೂರು ಫೋಟೋ ಕುಂದರ್ಸೈತಿ.
ಕುಂದಿರ್ತೈತೆ.
ಹ್ಮ್.
ಹ್ಞೂ. ಇವಾಗ ಪೆಂಡದ ಗೆಜ್ಜೆ ಮಾಡ್ಕೆ ಗೆಜ್ಜೆ ಹಾಕಿದ್ರೆ ಇವಾಗ ಚೈನ್ ಹಾಕ್ಯಾರ ತಳದಾಗ.
ಅದ್ರಾಗನು ಪೆಂಡಲ್ ಗೆಜಿ ಮನ್ಕಿ ಗೆಜಿ ಆಗೈತಿ.
ಇಲ್ಲ ಒಂದಕ್ಕ. ಹ್ಞೂ.
ನೀನು ಅಜ್ಜ ಎಲ್ಲದ್ರಿ?
ಆ.
ನೀನು ಅಜ್ಜ.
ಇಲ್ಲಿ ಕುಂತ ನೋಡು ಆಚ.
ಕುಂತಾನ ನಿಂತಾರ?
ನಿಂತಾರ.
ಅಂದ್ರ ಇವ್ರ ಯಾರ?
ನಿಮ್ಮವ್ವ.
ಇವ್ರ?
ನಿಮ್ಮಪ್ಪ.
ಇವ್ರು ಯಾರ?
ನಿಮ್ಮಪ್ಪ ನಿಮ್ಮವ್ವ.
ಬೇ ಅಮ್ಮ, ನೀನ ಚಾ ಮಾಡಂದಿಲ್ಲ, ಉಣ್ಣಾಕತ್ತಿದ್ನೆ.
ಏ, ಸುಳ್ಳ ಹೇಳ್ತಿ ನಾದಿನ.
ನೀನಂದಿದೆ ಅಮ್ಮ.
ಏ, ನಾದಿಲ್ವಾ?
ನಾ ಉಣ್ಣಾಕತ್ತಿದ್ನೆ, ಸ್ವಲ್ಪ ಚಾ ಮಾಡ ಪರ ತಂದಿಲ್ಲ.
ಅಯ್ಯ.
ಆಗ ಅಮ್ಮ ಚಾ ಕಿಟ್ಟೆ.
ಏ, ನಾದಿಲ್ಲವ, ನಾ ಚಾ ಸುದ್ದಿನ ತೆಗ್ದಿಲ್ಲ ಈಗ.
ನಾ ಅನ್ಕೊಂಡೆ ಇಟ್ಟೊತ್ನಾಗ ಯಾಕೆ ನಾವು ಚಾ ಕೇಳ.
ಏ, ನೀ ಕೇಳಿದ್ರೆ ಈಗ ತೆಗಿ ಅದನ್ನು, ನಾವು ಈಗ ಮಾಡಕಂತ.
ಏನೋ ನಮ್ಮ ಅಮ್ಮ ಕುಡಿಬೇಕನ್ಸತ್ತನ್ನ ಬಿಡು, ಎದಿ ಉರ್ಯಾಕತೈತಿ ಏನ, ಅದಕ್ಕ ಮಾಡಂದ.
ಅಯ್ಯ. ಇಲ್ಲ.
ಚಾ ಪುಡಿ ಹಾಕಿಟ್ಟಿನಿ.
ಏ, ನಾ ಮುಂಜಾನೆ ಬರ್ತೈತ.
ಮುಂದೆ ಬರ್ತೈತೆ.
ಆ.
ಈಗ ಕುಡ್ದು ಮಕ್ಕೋಬೇಕು ನೀನು.
ಅವ್ವ? ಆ, ನೋಡಪ್ಪ, ಆ ನೋಡ, ನಾವ್ ಅಲ್ಲಂತ ಅಲ್ಲ, ನಾ ಒಟ್ಟಾಕಿ ತುಸರಿ ತಂದಿಲ್ಲ.
ಕರೆಗನ ಇಟ್ಟಿನಿ, ಕರೆಗೂ ಇಟ್ಟಿನಿ. ಅಮ್ಮ ಇಡ ಅಂದ್ಲ ಇಟ್ಟಿನಿ.
ನೋಡಪ್ಪ.
ಆಕಿ ತನ್ನ ಗಂಟ್ಲ.
ಹಾ, ತನ್ನ ಗಂಟ್ಲ ಸರಳ ಇಲ್ಲ, ಅದಕ್ಕೆ ಇಟ್ಕೊಂಡಿ. ನಾನು ಎಲ್ಲಿ ಹಾಕಿ ನೋಡಿ. ಆ ತನ್ನ ಗಂಟ್ಲ ಸರಳ ಇಲ್ಲ, ಅದಕ್ಕೆ ಇಟ್ಕೊಂಡಿ.
ಅಮ್ಮ, ನನ್ ಎಂತ ಗಂಟ್ಲು ಚಲೋ ಇಲ್ಲ ಅಂದ್ರ ನಾ ಚಾ ಕುಡಿಯಂಗಿಲ್ಲ.
ಬೇಕಾಗ್ಲಿ, ಉಂಡಿಂದ ಈ ಹೊತ್ನ್ಯಾಗ ಚಾ ಕುಡ್ದೇ ಇಲ್ಲ.
ಇವತ್ತು ಕುಡ್ದು ಮಕ್ಕೊಂಬಿಡು.
ನೀ ಕುಡ್ದು ಮಕ್ಕೋ, ನಿನ್ ಗಂಟ್ಲ ಸರಳ ಆಕತಿ, ನಿನ್ ಗಂಟ್ಲ ಸರಳ ಆಕತಿ, ಕುಡ್ದು ಮಕ್ಕೋ.
ಇಲ್ಲ, ಚಾ ನಂಗೆ ಗಂಡ್ಲ ಗಂಟ್ಲಿಲ್ಲ ಆತ, ನಾ ಚಾಗಿ ಕುಡಿಯಂಗಿಲ್ಲ.
ಅಲ್ಲ, ಮತ್ತೆ ಈಗ ಅಂತ ಉಗುಳ್ತಿರಲ್ಲ, ಕ್ಯಾಕರ್ಸ್ ಕ್ಯಾಕರ್ಸ್ ಹಂಗಲ್ಲ.
ಒಂದ್ ನೆಗಡ್ ಬಂದ್ರೆ ಏನ್ ಮಾಡ್ಬೇಕು, ಉಗುಳಬೇಕಲ್ಲ. ಜಲ್ದಿ ಬಂತ ಜಲ್ದಿ ಉಗುಳಂಗಿಲ್ಲ. ಅದು ಉಪ್ಪಿನ ಚಿಪ್ಸ್ ತಿಂದ್ರ ಕಾಮ್ ಆಗತ್ತ, ಅದು ಒಣ ಕೆಮ್ಮಿದು.
ಉಪ್ಪಿಂದ.
ಚಿಪ್ಸ್ ತಂದಿನಲ್ಲ, ಚಿಪ್ಸ್ ತಿಂತೀನಿ, ಕಡಿಮೆ ಆಗತ್ತೆ ಕೆಮ್ಮು.
ಫಿಕ್ಸ್ ಅಂದ್ರೆ?
ಪಿಕ್ಸ್ ಅಲ್ವೇ ಚಿಪ್ಸ್.
ತಿಂದು.
ಆಲೂಗಡ್ಡೆ ಚಿಪ್ಸ್.
ಆಲೂಗಡ್ಡೆ. ಇದು.
ತೊಗೊಂಬಂದಿನಲ್ಲ, ನೋಡ್ಲಿಲ್ಲ ಮತ್ತೆ ಹಾಳಾಗಿ ಕೊಟ್ಟು ನಿನ್ನ ಕೈಯಾಗ.
ನನ್ನ ಕೈಯಾಗ ಕೊಟ್ರೆ ನಾನು ನೋಡಿಲ್ಲ, ತೆಗೆದು ನಾನು ನೋಡಿಲ್ಲ.
ನಾಳೆ ತಿನ್ನಕಂತೆ ನಾಷ್ಟದಾಗ ಹಾಕೊಡ್ತೀನಿ.
ನಾನು
ಈಗ ಚಾ ಕುಡ್ದು ಮಕ್ಕೊಳಕತ್ತಿ.
ನೀನ ಚಾ ಕುಡಿ, ಗಂಟ್ಲು ಸರಳ ಆಕತಿ, ನೀ ಕುಡ್ದು ಮಕ್ಕೋ.
ನಾವು ಅಲ್ಲೇ ಚಾ ನಿನ್ ಜೊತೆ ಅಲ್ಲ, ನಿನ್ ಜೊತೆ ನಾವು ಚಾ ಕುಡಿ, ನಾ ಬರೀ ಚಾ ಕುಡಿ, ನಿನ್ನ ಹೆಸರು ಹೇಳೋದು, ನಾವು ಚಾ ಕುಡಿಯೋದು.
ಅಲ್ಲ, ನಾನು ಅಂದೇ ಇಲ್ಲ, ನಿನಗ ಗಂಟ್ಲ ಸರಳ.
ಯಮ್ಮ, ಉಣ್ಣು ಮುಂದಾಗ ಬರತಿ ಚಾ ಮಾಡಂದಿಲ್ಲ.
ಸುಳ್ಳ ಸುಳ್ಳ ನೋಡ, ಸುಳ್ಳ ಸುಳ್ಳ, ಅದೇ ಇಲ್ಲ.
ಯಮ್ಮ, ಈಗ ಕೊತ್ತ ಕೊತ್ತ ಕುದಿಯಾಕತೈತಿ.
ಅವಾಗ ಇವಾಗ ಹುಳಾಕ ಬಾರ ಕೊಡವ ಅಂತಂದು.
ಸೊ ನೋಡ್ರಿ ಫ್ರೆಂಡ್ಸ್, ನಮ್ಮ ಅಮ್ಮ ಚಾ ಅಂದ್ರು, ಚಾ ಕಿಟ್ಟೆ ನೋಡ್ರಿ. ಈಗ ಕರೆಗೂ ಇಟ್ಟಿ ನೋಡು.
ಅವ್ರ ಮೊಸರು ಪೆಟ್ಟಾಗಿ ಅಂದ.
ನೋಡ್ ಬಾ ಯಮ್ಮ, ಹಿಂಗೆ ಸುಳ್ಳು ಹೇಳ್ರಿ ನೋಡು. ಹಿಂಗ ಚಾ ಪುಡಿ ಹ್ಯಾಕ್ ಕುದಿಯಾಕಿಟ್ಟಿನಿಲ್ಲ ನೋಡು.
ಏ, ನಮ್ಗೆ ಈಗ ಸುಡ್ ಸುಡ್ದ ಕುಡಿ.
ಸುಡು ಸುಡು ಕುಡಿತೀನಿ. ನಮ್ಮ ಅಮ್ಮ ಹಂಗೆ ಮಜಾಕ್ ಮಾಡ್ದೆ ನೋಡ್ರಿ ಫ್ರೆಂಡ್ಸ್. ಇದು ಚಾ ಅಲ್ಲಿ ಆ್ಯಕ್ಚುಲಿ ನಾಳೆಗೆ ನನಗೆ ಮೆಹಂದಿ ಹೇರ್ ಪ್ಯಾಕ್ ಮಾಡ್ಕೊಳಕ್ಕೆ ಇಟ್ಟೇನಿ.
ಹಂಗೆ ನಮ್ಮ ಅಮ್ಮಗೆ ಕಾಮಿಡಿ ಮಾಡಿದೆ, ಕಾಮಿಡಿ. ಅಮ್ಮ, ನಿನಗೆ ಕಾಮಿಡಿ ಮಾಡಿದೆ ನಾನು. ಹಂಗ ಮಜಾಕ್ ಮಾಡ್ತೀನಿ ಇವಾಗ. ಮಜಾಕ್ ಮಾಡಿದೆ.
ಮಜಾ ಮಾಡಿದಿ.
ಕಾಮಿಡಿ, ಕಾಮಿಡಿ ಮಾಡಿದೆ, ಹುಡುಗಾಟ ಮಾಡಿದೆ.
ಅದ ಹುಡುಗಾಟ ಮಾಡಿದಿ, ಚಹಾ ಅಂತ ಮಾಡಿ ಅಲ್ಲ ನಾನು.
ಅದು ಮದ್ರಂಗಿ ಹಚ್ಕೊಂತೀನಿ ತಲೆಗೆ, ಮದ್ರಂಗಿ ಹಾಕಕ್ಕೆ ಇಟ್ಕೊಂಡಿನಿ.
ನಾ ಅಂದೇ ಇಲ್ಲ ನಿನಗ, ಮಾತಾಡ್ಸೇ ಇಲ್ಲ ನಾನು. ಆ ಗುಲಾಬ್ಗ ಬೋರ್ ಬಾರಪ್ಪ.
ಬುಳಪ್ಪ ಅಂದು ಒಂದು ಡೈಲಾಗ್ ಹೊಡೆದ, ನಾ ಅದು ಮತ್ತೆ ಕಂಟಿನ್ಯೂ ಮಾಡಿದೆ.
ಏನಿಲ್ಲ ನಾನು ಇಲ್ಲ.
ಸೊ ಎಸ್, ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಅಮ್ಮಗ ಹೆಂಗೆ ಕಾಮಿಡಿ ಮಾಡಿದೆ ಅಂತೇಳಿ. ಸೊ ಹಂಗೆ ನಮ್ಮ ಅಮ್ಮಗ ಕಾಡಿಸ್ತಿರ್ತೀವಿ ಕಾಮಿಡಿ ಮಾಡ್ಕೊತ, ಹಂಗೆ ಮಜಾ ಮಸ್ತಿ. ಸೊ ನನಗೆ next day mehndi hair pack ಮಾಡ್ಕೊಳ್ಳೋದಿತ್ತು. So ನಮ್ಮ ತಮ್ಮ ಹಂಗೆ ನಿಮ್ಮ ಚಾ ಕೆಟ್ಟತ್ ನೋಡಿ ಬೇ, ಚಾ ಕುಡಿ ಅಂತಂದು ಅಂದ್ ಕೆಟ್ಟ ಹಂಗೆ ಹೋದ. ಸೊ ಅದನ್ನು ನಾನು ಹಂಗೆ ಕಂಟಿನ್ಯೂ ಮಾಡಿದೆ ನೋಡಿರಿ. ಇದನ್ನು ಇಟ್ಕೊಂಡು ನಮ್ಮಮ್ಮ ಕಾಮಿಡಿ ಮಾಡೋಣ ತಡಿ ಅಂತೇಳಿ. ಸೊ ಎಲ್ಲರದು ಊಟ ಆಯಿತು, ಎಲ್ಲರೂ ಮಲ್ಕೊಂಡಾರ. ಹಂಗೆ ಇವತ್ತಿನ ವ್ಲಾಗ್ನ್ಯಾಗ ಸೀರೆ ಕಲೆಕ್ಷನ್ಸ್ನ ತೋರಿಸಿರ್ಲಿಲ್ಲ, ನ್ಯೂ ಸ್ಟಾಕು. ಸೊ ಈಗೇನು ತೋರ್ಸಕ್ಕಂತ ಆಲ್ರೆಡಿ ಇದನ್ನೊಂದು ಸೀರೆ ಕಲೆಕ್ಷನ್ಸ್ ನ್ಯೂ ಸ್ಟಾಕ್ ವ್ಲಾಗ್ ಅಂತೇಳಿ ಕಂಪ್ಲೀಟ್ ಒಂದು ವ್ಲಾಗ ಮಾಡಿ ಹಾಕಿನಿ, ನೋಡಿರ್ಬೋದು. ಸೊ ಅದು ಒಂದಷ್ಟು ವೀವರ್ಸ್ ಎಲ್ಲ ಬುಕ್ ಮಾಡ್ಕೊಂಡಿರಿ, ಆರ್ಡರ್ ಮಾಡ್ಕೊಂಡಿರಿ. ಸೊ ಎಲ್ಲ ಆರ್ಡರ್ ಮಾಡ್ಕೊಂಡಿರಿ, ಎಲ್ಲರಿಗೂ thank you so much. So ಮಹಾರಾಷ್ಟ್ರದಿಂದ ಎಲ್ಲ ನನ್ನ ಕಡೆ ಆರ್ಡರ್ಸ್ ಬಂದವು, ಭಾಳ ಒಂದು ರೀತಿಯ ಖುಷಿ ಆಯಿತು ಅಂತಂದು ಹೇಳ್ಬೋದು. ಸೊ ಒಬ್ಬೊಬ್ಬರೇ ಐದೈದು ಸೀರೆ, ಎರಡೆರಡು ಸೀರೆ, ಮೂರು ಮೂರು ಸೀರೆ, ಸೊ ಈ ರೀತಿ ಎಲ್ಲ ಆರ್ಡರ್ ಮಾಡ್ಕೊಳಕಂತೀರಿ. ಸೊ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ಗೆ thank you, thank you so much. ಉತ್ತರ ಕನ್ನಡದಿಂದನೂ ಒಂದು ಮೂರು ನಾಲ್ಕು ಆರ್ಡರ್ ಎಲ್ಲ ಬಂದಿದ್ದು. ಸೊ ಭಾಳ ಒಂದು ರೀತಿ ಖುಷಿ ಆಯಿತು. ಸೊ ಇವತ್ತು ನೋಡ್ರಿ, ನ್ಯೂ ಸ್ಟಾಕ್ ಬಂದವು ಮೈಸೂರು ಸಿಲ್ಕ್ ಒಳಗೆ, ಸೆಮಿ ಮೈಸೂರು ಕ್ರೇಪ್ ಸಿಲ್ಕ್. ಸೊ ಇದು ತುಂಬ ಟ್ರೆಂಡಿಂಗಲ್ಲಿರುವಂಥ ಸ್ಯಾರಿ ಅಂತಂದು ಹೇಳ್ಬೋದು. ಅನುಶ್ರೀ, ಆ್ಯಂಕರ್ ಅನುಶ್ರೀ ಸ್ಯಾರಿ ಅಂತೇಳಿ. ಸೊ ಆರೆಂಜ್ ಆ್ಯಂಡ್ ಪರ್ಪಲ್, ಇದ್ರೊಳಗೆ ತುಂಬ ವೆರೈಟಿ ಕಲರ್ಸ್ ಅದಾವು. ಸೊ ನಿಮ್ಗೆ ಯಾವ ಸೀರೆ ಇಷ್ಟ ಆಗುತ್ತಲ್ಲ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿರಿ. ಆ್ಯಂಡ್ ಕಾಲ್ ಮಾಡಿದ್ರೆ ಕಾಲ್ ಬರೋಂಗಿಲ್ಲ. ಸೊ ವಾಟ್ಸಪ್ ಕಾಲ್ ಮಾಡಿರಿ, ಮೆಸೇಜ್ ಮಾಡಿರಿ. ಸೊ ನಾನು ರಿಪ್ಲೈ ಮಾಡ್ತೀನಂತ. ನೆಕ್ಸ್ಟ್ ನೋಡ್ತಾ ಇರ್ಬೋದು. ಸೊ ಇವು ಬಂದು 2D semi Mysuru crepe silk ನೋಡ್ರಿ ಫ್ರೆಂಡ್ಸ್. ಇವನು ಅಷ್ಟೇ ತುಂಬ ಟ್ರೆಂಡಿಂಗಲ್ಲಿರುವಂತಹ ಸೀರೆ ಅಂತಂದು ಹೇಳ್ಬೋದು. ಸೊ ಇವತ್ತಿನ ಈ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.